ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಾವು ಸಾಕಷ್ಟು ಸಲ ನಮ್ಮ ಅಭಿವೃದ್ಧಿ ಮತ್ತು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಸ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಮತ್ತು ನಾವು ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಮೇಲು ಬರೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ. ಅಂತಹ ಒಂದು ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ, ಒಂದು ತಂತ್ರ ಸಿಕ್ಕಿದರೆ ಅದನ್ನು ಮಾಡಿಕೊಂಡು ಅದರಿಂದ ಮೇಲ್ ಬರುವಂತಹ ಒಂದು ಒಳ್ಳೆಯ ಒಂದು ಯೋಗದಲ್ಲಿ ಕೆಲವು ಶಾಸ್ತ್ರಗಳಲ್ಲಿ, ಕೆಲವು ತಾಳೆಗರಿ ಗ್ರಂಥಗಳಲ್ಲಿ ಕೆಲವು ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಬರೆದಿಟ್ಟಿದ್ದಾರೆ. ಆ ಒಂದು ಪರಿಹಾರ ಅಂತಕ್ಕಂಥದ್ದು ಜೀವನದಲ್ಲಿ ನಮ್ಮನ್ನು ಬಹಳ ಎತ್ತರಕ್ಕೆ ಕರ್ಕೊಂಡು ಹೋಗುವಂತಹ ಒಂದು ಸುಯೋಗವಾಗಿರುತ್ತೆ. ಅಂತಹ ಒಂದು ಸರಳವಾಗಿರ್ತಕ್ಕಂಥ ಒಂದು ತಂತ್ರ ಅಥವಾ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವುದೇ ವ್ಯಾಪಾರ ಮಾಡ್ತಾ ಇರಲಿ ಅಥವಾ ಯಾವುದೇ ಒಂದು ಫ್ಯಾಕ್ಟ್ರಿ ಇಟ್ಟಿರಲಿ ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರಲಿ, ನೀವು ಈ ಖಂಡಿತವಾಗ್ಲೂ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ಬಹಳ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ. ಏನು ಮಾಡಬೇಕು? ನಿಮ್ಮ ಒಂದು ಮನೆಯಲ್ಲಿ ನೀವು ಪ್ರತಿದಿನ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ದೇವರ ಒಂದು ಮಂತ್ರದ ಸಹಿತ ಒಂದು ಪೂಜೆಯನ್ನು ಮಾಡಬೇಕು. ಆ ಒಂದು ಮಂತ್ರ, ಆ ಒಂದು ಪೂಜೆ ಅಂತಕ್ಕಂಥದ್ದು ನಿಮ್ಮ ಆ ದಿನದ ಒಂದು ಸಂಪಾದನೆ ಏನಿದೆ ಅಲ್ಲಿಂದ ಮೊದಲುಗೊಂಡು ಪ್ರತಿದಿನವೂ ಕೂಡ ಬಹಳ ಒಂದು ಅಭಿವೃದ್ಧಿಯ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಒಂದು ಅನುಕೂಲ, ಅಭಿವೃದ್ಧಿ ಮಾಡ್ತಾ ಇರುತ್ತೆ. ಇದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಸರಳವಾಗಿ ಸುಲಭವಾಗಿ ಬಹಳ ಒಂದು ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುವಂತಹ ವಸ್ತುಗಳು ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಮತ್ತು ವಾಸ್ತು ಪ್ರತಿಮೆ ಅಂಥೇಳಿ ಸಿಗತ್ತೆ. ವಾಸ್ತು ಪ್ರತಿಮೆ ಮತ್ತು ಬಿಳಿ ಸಾಸಿವೆನ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ಒಂದು ಅನುಕೂಲ ಅಭಿವೃದ್ಧಿಯನ್ನು ಮಾಡ್ಕೋಬೋದು. ನೋಡಿ, ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ಆಗುವಂತಹ ದೃಷ್ಟಿದೋಷಗಳು ಪರಿಹಾರ ಆಗುತ್ತೆ ಮತ್ತು ಒಂದು ವಿಶೇಷ ರೀತಿಯಲ್ಲಿ ನಿಮ್ಮ ಅನುಕೂಲ ಅಭಿವೃದ್ಧಿ ಅಂತಕ್ಕಂಥ ಶುರು ಆಗುತ್ತೆ. ಪ್ರಾತಃ ಕಾಲದಲ್ಲಿ ಆ ಒಂದು ವಾಸ್ತು ಪ್ರತಿಮೆ ಅಂತಕ್ಕಂಥದ್ದು ಏನಿದೆ, ಆ ವಾಸ್ತು ಪ್ರತಿಮೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಹಾಲಿನಿಂದ ನೀರಿನಿಂದ ಒಂದು ಅಭಿಷೇಕ, ಅಥವಾ ನಿಮಗೆ ಸಾಧ್ಯವಾಗಿದ್ರೆ ನೀರಿಂದ ಮಾಡಿದ್ರೂ ಪರವಾಗಿಲ್ಲ, ಅಭಿಷೇಕ ಮಾಡಿ ಆ ವಾಸ್ತು ಪ್ರತಿಮೆಗೆ ಗಂಧ ಪುಷ್ಪ ಅಕ್ಷತೆಗಳನ್ನೆಲ್ಲ ಇಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಆ ಒಂದು ವಾಸ್ತು ಪ್ರತಿಮೆಯನ್ನು ಇಟ್ಟು ಬಿಳಿ ಸಾಸಿವೆಗಳಿಂದ ಆ ವಾಸ್ತು ಪ್ರತಿಮೆಗೆ ಪೂಜೆ ಮಾಡ್ತಾ ಇರಬೇಕು. ಪೂಜೆ ಮಾಡಬೇಕಾದ್ರೆ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಆ ಒಂದು ಕ್ರಮ ಯಾವ ರೀತಿಯಲ್ಲಿರುತ್ತೆ ಅಂದರೆ, ಆ ಒಂದು ವಾಸ್ತು ಪ್ರತಿಮೆ ಮೇಲೆ ನಿಮ್ಮ ಬಲಗೈಯನ್ನು ಆ ವಾಸ್ತು ಪ್ರತಿಮೆ ಮೇಲೆ ಇಟ್ಟು ಎಡಗೈಯಲ್ಲಿ ಬಿಳಿ ಸಾಸಿವೆಯನ್ನು ಇಟ್ಕೋಬೇಕು. ಒಂದು ಸ್ವಲ್ಪ ಇಟ್ಕೊಳ್ಳಿ, ಕೈಯಲ್ಲಿ ಇಟ್ಕೊಂಡು ನೂರ ಎಂಟು ಸಲ ಓಂ ವಂ ವಾಸ್ತು ಪುರುಷಾಯ ಗೃಹರಕ್ಷಕಾಯ ಮಮ ವ್ಯಾಪಾರ ಸಿದ್ಧಿಂ ಕುರು ಕುರು ಐಂ ಐಂ ಹ್ರೀಂ ವಂ ವಾಸ್ತು ಪುರುಷಾಯ ನಮೋ ನಮಃ. ಇದನ್ನು ಸಾವಿರದ ಎಂಟು ಸಲ ಈ ಮಂತ್ರಜಪವನ್ನು ಮಾಡಿ ಆ ಕೈಯಲ್ಲಿರ್ತಕ್ಕಂಥ ಬಿಳಿ ಸಾಸಿವೆಯನ್ನು ವಾಸ್ತು ಪ್ರತಿಮೆಯ ಮೇಲೆ ಹಾಕಬೇಕು. ಇದೇ ಥರ ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನವೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಸರಳ ಪರಿಹಾರವನ್ನು ಮಾಡ್ತಾ ಬರೋದು. ನಲವತ್ತೆಂಟನೇ ದಿನ ಆ ಒಂದು ಶೇಖರಣೆ ಆಗಿರ್ತಕ್ಕಂಥ ಆ ಒಂದು ಬಿಳಿ ಸಾಸಿವೆಯನ್ನು ಪ್ರತಿ ನಿಮ್ಮ ವ್ಯಾಪಾರದ ಸ್ಥಳದ ಮೂಲೆ ಮೂಲೆಗೂ ನೀವು ಕೆಲಸ ಮಾಡುವಂತಹ ಒಂದು ಯಾವುದಾದ್ರು ಒಂದು ಮಿಷಿನರಿಗಳಿರ್ಬೋದು ಅಥವಾ ಯಾವುದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರೋಪಕರಣಗಳು ಏನಾದರೂ ಒಂದು ಇದ್ದರೆ ಅಲ್ಲಿ ಆ ಒಂದು ಜಾಗದಲ್ಲಿ ಕೂಡ ಈ ಒಂದು ಬಿಳಿ ಸಾಸಿವೆಯನ್ನು ಹಾಕ್ಬೋದು. ಈ ಮಂತ್ರಸಿರ್ತಕ್ಕಂಥ ಆ ಒಂದು ವಾಸ್ತು ಪ್ರತಿಮೆ ಮೇಲೆ ಇರ್ತಕ್ಕಂಥ ಆ ಒಂದು ಬಿಳಿ ಸಾಸಿವೆ ಯಾವ ಯಾವ ಜಾಗದಲ್ಲಿ ಬೀಳುತ್ತೋ ಅಲ್ಲೆಲ್ಲ ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದಾಗತ್ತೆ. ಹಾಗನ್ಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಈ ಬಿಳಿ ಸಾಸಿವೆಯನ್ನು ಹಾಕಬಾರ್ದು. ಏನಿದ್ರೂ ಕೂಡ ವ್ಯಾಪಾರ ಸ್ಥಳದಲ್ಲಿ ಮೂಲೆ ಮೂಲೆಯಲ್ಲಿ ಇದನ್ನು ಹಾಕ್ಕೊಂಡು ಬರುವಂಥದ್ದು ಒಂದು.
ಎರಡನೇದಾಗಿ, ಆ ವಾಸ್ತು ಪ್ರತಿಮೆಗೆ ನೀವೇನು ಪೂಜೆ ಮಾಡಿರ್ತೀರ ನಲವತ್ತೆಂಟು ದಿನ, ಆ ನಲವತ್ತೆಂಟನೇ ದಿನ ಆ ವಾಸ್ತು ಪ್ರತಿಮೆಯನ್ನು ತೆಗೆದು ನಿಮ್ಮ ವ್ಯಾಪಾರ ಸ್ಥಳದ ಕ್ಯಾಶ್ ಬಾಕ್ಸ್ನಲ್ಲಿ ಇಡೋದು. ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಟು ತಾವು ಪ್ರತಿದಿನವೂ ಕೂಡ ಆ ಒಂದು ವಾಸ್ತು ಪ್ರತಿಮೆಗೆ ಊದು ಗಂಧದ ಕಡ್ಡಿಯನ್ನು ಹಚ್ಚಿ ಬೆಳಗಿ ಒಂದು ನಮಸ್ಕಾರವನ್ನು ಮಾಡುವಂಥದ್ದು. ಇದರಿಂದ ನಿಮ್ಮ ವ್ಯಾಪಾರದಲ್ಲಿ ಒಳ್ಳೆಯ ಒಂದು ಸುಧಾರಣೆ, ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ. ಇನ್ನು ವಿಶೇಷವಾಗಿ ಹಲವಾರು ಪರಿಹಾರಗಳಿದೆ. ಅಂತಹ ಪರಿಹಾರಗಳು ನಿಮ್ಗೇನಾದ್ರು ಬೇಕು ಅಂದರೆ ನಾವು ಕೊಡ್ತಾ ಇರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿ ನಮ್ಮಲ್ಲಿ ಬಂದು ನಿಮ್ಮ ಜೀವನದಲ್ಲಿ ನಡೆಯುವಂತಹ ಸಮಸ್ತ ಸಮಸ್ಯೆಗಳಾಗಲಿ ಅಥವಾ ನಿಮಗೆ ಪರಿಹಾರ ಬೇಕಾ ಬೇಕಾಗಿದೆ ಅನ್ನೋದಾಗಲಿ ಯಾವುದೇ ಆದರೂ ಕೂಡ ಬಂದು ಸಂಪರ್ಕ ಮಾಡಿ. ನಮಸ್ಕಾರ.